ಪರಿಣಾಮಕಾರಿ ಪೋಷಕರ ಸಭೆ. ಕರ್ನಾಟಕದ ಹಲವಾರು ಶಾಲೆಗಳಲ್ಲಿ ಮಕ್ಕಳು ತುಂಬಾ ಸಂತೋಷದಿಂದಿದ್ದಾರೆ, ಏಕೆಂದರೆ ಅವರ ಪೋಷಕರು ಈಗ ಶಾಲಾ ಚಟುವಟಿಕೆಗಳಲ್ಲಿ ಭಾಗವಹಿಸುತ್ತಿದ್ದಾರೆ, ಶಿಕ್ಷಕರು ಹೆಚ್ಚು ಬೆಂಬಲ ನೀಡುತ್ತಿದ್ದಾರೆ ಮತ್ತು ಮಕ್ಕಳ ಸಮಗ್ರ ಬೆಳವಣಿಗೆಗೆ ನೈತಿಕ ಬೆಂಬಲ ನೀಡುತ್ತಿದ್ದಾರೆ. ಆದರೆ ಇದು ಯಾವಾಗಲೂ ಹೀಗೆ ಇರಲಿಲ್ಲ. ಮೊದಲು ಪೋಷಕರು ಮಕ್ಕಳ ಸವಾಲುಗಳು ಮತ್ತು ಕಷ್ಟಗಳನ್ನು ಹೆಚ್ಚು ಅರ್ಥ ಮಾಡಿಕೊಳ್ಳುತ್ತಿರಲಿಲ್ಲ. ಆದರೆ ಈಗ ಪೋಷಕರು ಮಕ್ಕಳ ಕಲಿಕೆಯಲ್ಲಿ ಹೆಚ್ಚು ತೊಡಗಿಸಿಕೊಂಡಿದ್ದಾರೆ ಮತ್ತು ಶಾಲೆಯಲ್ಲಿಯೂ ಮನೆಯಲ್ಲಿಯೂ ಮಕ್ಕಳ ಅನುಭವಾತ್ಮಕ ಕಲಿಕೆಗೆ ಉತ್ತಮ ವ್ಯವಸ್ಥೆಗಳು ನಿರ್ಮಾಣವಾಗಿವೆ. ನೀವು ಸಹ ಇಂತಹ ಬದಲಾವಣೆಯನ್ನು ನಿಮ್ಮ ಶಾಲೆಯಲ್ಲಿ ನೋಡಲು ಬಯಸುತ್ತೀರಾ? ಈ ಬದಲಾವಣೆಗೆ ಪೋಷಕರ ಸಭೆ ಒಂದು ವೇದಿಕೆಯಾಗಿದೆ ಮತ್ತು ಮಕ್ಕಳ ಫಲಿತಾಂಶಗಳನ್ನು ಸಾಧಿಸಲು ನೀವು ಅವುಗಳನ್ನು ಪರಿಣಾಮಕಾರಿಯಾಗಿ ಮಾಡಬಹುದು. ಆದರೆ ಅದನ್ನು ಪರಿಣಾಮಕಾರಿಯಾಗಿ ಹೇಗೆ ಮಾಡುವುದು? ಈ ಪ್ರಕ್ರಿಯೆಯಲ್ಲಿ ನಿಮಗೆ ಸಹಾಯ ಮಾಡಲು ಮೂರು ಪ್ರಮುಖ ವ್ಯಕ್ತಿಗಳಿದ್ದಾರೆ. ಈ ಬದಲಾವಣೆಗೆ SDMC ಸದಸ್ಯರು ನಮ್ಮ ಪ್ರಮುಖ ಆಧಾರಿಗಳಲ್ಲಿ ಒಬ್ಬರು. ಸಮುದಾಯದಲ್ಲಿ ಪೋಷಕರ ಬದಲಾವಣೆಯನ್ನು ತರಲು ನಾವು SDMC ಸದಸ್ಯರ ಬೆಂಬಲವನ್ನು ಬಳಸಿಕೊಳ್ಳಬಹುದು. ಪೋಷಕರು ಸಭೆಗೆ ಬರುವಂತೆ ಪ್ರೇರೇಪಿಸಲು SDMC ಪ್ರಮುಖ ಪಾತ್ರ ವಹಿಸಬಹುದು. ಅವರನ್ನು ಒಟ್ಟಿಗೆ ಕರೆದು ಕಾರ್ಯತಂತ್ರಗಳನ್ನು ಚರ್ಚಿಸುವಲ್ಲಿ ನಿಮ್ಮ ಪಾತ್ರವು ಅಷ್ಟೇ ಮಹತ್ವದ್ದಾಗಿದೆ. ಈ ಪ್ರಕ್ರಿಯೆಯಲ್ಲಿ ನಿಮ್ಮ ಶಾಲೆಯ ಶಿಕ್ಷಕರು ಮತ್ತೊಂದು ಪ್ರಮುಖ ಹಿತಾಸಕ್ತರು. ಅವರಿಗೆ ಪಾತ್ರ ಮತ್ತು ಜವಾಬ್ದಾರಿಗಳನ್ನು ನೀಡುವುದರಿಂದ ಹಿಂದಿನ ಸಭೆಗಳಲ್ಲಿ ಚರ್ಚಿಸಲಾದ ವಿಷಯಗಳನ್ನು ವಿದ್ಯಾರ್ಥಿಗಳು ಮತ್ತು ಪೋಷಕರಿಗೆ ತಲುಪಿಸಲು ಪರಿಣಾಮಕಾರಿ ಸೇತುವೆಯಾಗಿ ಕಾರ್ಯನಿರ್ವಹಿಸಲು ಸಹಾಯಕವಾಗುತ್ತದೆ. ಈ ಎಲ್ಲ ಕಾರ್ಯಗಳು ವಿದ್ಯಾರ್ಥಿಗಳ ಕಲ್ಯಾಣ ಮತ್ತು ಅವರ ಸಮಗ್ರ ಅಭಿವೃದ್ಧಿಗಾಗಿ ನಡೆಯುತ್ತವೆ. ಆದರೆ ವಿದ್ಯಾರ್ಥಿಗಳೇ ಈ ವಿಷಯದ ಬಗ್ಗೆ ಮಾತನಾಡಿ ಪೋಷಕರನ್ನು ಆಹ್ವಾನಿಸುವ ಮತ್ತು ಪೋಷಕ ಸಭೆಗೆ ಹಾಜರಾಗುವಂತೆ ಮಾಡುವ ಪ್ರಕ್ರಿಯೆಯಲ್ಲಿ ತಾವು ಭಾಗವಹಿಸಿದಾಗ ಇದು ಇನ್ನಷ್ಟು ಪರಿಣಾಮಕಾರಿಯಾಗುತ್ತದೆ. ಈ ಎಲ್ಲ ಕೆಲಸಗಳು ಮತ್ತು ಪ್ರಕ್ರಿಯೆಗಳು ಯಶಸ್ವಿಯಾಗಿ ನಡೆದರೂ ಅದನ್ನು ನಿಜವಾದ ಅರ್ಥದಲ್ಲಿ ಪರಿಣಾಮಕಾರಿಯಾಗಿಸಲು ಪೋಷಕರ ಸಭೆಯ ದಿನದಂದು ಪೋಷಕರೊಂದಿಗೆ ಸರಿಯಾದ ರೀತಿಯ ಸಂವಾದಗಳು ಮತ್ತು ಚಟುವಟಿಕೆಗಳು ಅತ್ಯಂತ ಮಹತ್ವದ್ದಾಗುತ್ತವೆ. ಅವು ನಿಮ್ಮ, ಶಿಕ್ಷಕರ ಹಾಗೂ ವಿದ್ಯಾರ್ಥಿಗಳ ಎಲ್ಲ ಪ್ರಯತ್ನಗಳ ಯಶಸ್ಸನ್ನು ನಿರ್ಧರಿಸುತ್ತವೆ. ಆದ್ದರಿಂದ ಪೋಷಕರೊಂದಿಗೆ ಮಾತನಾಡುವಾಗ ಸದಾ ಸಕಾರಾತ್ಮಕ ಧ್ವನಿಯಲ್ಲಿ ಮಾತನಾಡಿ ಮತ್ತು ಮಕ್ಕಳ ಶಕ್ತಿಗಳು ಮತ್ತು ಸುಧಾರಣೆ ಅಗತ್ಯವಿರುವ ಕ್ಷೇತ್ರಗಳ ಮೇಲೆ ಕೇಂದ್ರೀಕರಿಸಿ. ಇದರಿಂದ ಪೋಷಕರು ತಮ್ಮ ಮಕ್ಕಳಿಗೆ ಉತ್ತಮ ಬೆಂಬಲ ನೀಡಲು ಸಹಾಯವಾಗುತ್ತದೆ. ಇಲ್ಲಿ ತೋರಿಸಲಾದ ವಿವಿಧ ಕಾರ್ಯತಂತ್ರಗಳನ್ನು ಸಹ ಇದರೊಂದಿಗೆ ಅನುಸರಿಸಲು ಮರೆಯಬೇಡಿ.
ಈ ಪೋಷಕ ಸಭೆಯನ್ನು ಯಶಸ್ವಿಯಾಗಿ ಮಾಡೋಣ ಮತ್ತು ವಿದ್ಯಾರ್ಥಿಗಳ ಅಭಿವೃದ್ಧಿಗೆ ಪೂರಕವಾದ ಅನುಭವವನ್ನು ನೀಡೋಣ. ಧನ್ಯವಾದಗಳು.